ಸಂಭವಾಮಿ ಯುಗೇ ಯುಗೇ. ಭಗವಂತ ಕೃಷ್ಣನಾಗಿ ಅಂದಿರತಕ್ಕಂತಹ ಮಾತು ಅದು ಭಗವಂತನ ಎಲ್ಲ ಅವತಾರಗಳಿಗೂ ಕೂಡ ಅನ್ವಯಿಸುವಂತಹದ್ದು. ತ್ರೇತಾಯುಗದಲ್ಲಿ ರಾವಣನ ಉಪಟಳ ಜಗತ್ತಿಗೆ ಇನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತಂದಾದಾಗ ಎಲ್ಲರೂ ಹೋಗಿ ಭಗವಂತನ ಮೊರೆ ಹೊಂದಿದರು. ಭಗವಂತ ರಾಮನಾಗಿ ಅವತರಿಸಿದ. ರಾಮ ಅನ್ನುವ ಶಬ್ದಕ್ಕೇನೆ ಅರ್ಥ ಹೀಗೆ, ರಮಯತಿ ಇತಿ ರಾಮಃ, ಎಲ್ಲರನ್ನು ಕೂಡ ಸಂತೋಷಪಡಿಸುವವನು. ರಾವಣ ಅನ್ನುವ ಶಬ್ದಕ್ಕೆ ಅರ್ಥವೇ ಹಾಗೆ. ಹೇಗೆ ರಾವಯತಿ ಇತಿ ರಾವಣಃ, ಎಲ್ಲರನ್ನು ಕೂಡ ದುಃಖಕ್ಕೀಡು ಮಾಡುವವ ಅವನು ರಾವಣ, ಎಲ್ಲರನ್ನು ಸಂತೋಷಪಡಿಸುವವ ಅವನು ರಾಮ. ಆ ರಾಮ ಅನ್ನುವ ಶಬ್ದಕ್ಕೇನೆ ಅರ್ಥ ಹಾಗೆ, ರಾವಣ ಅನ್ನುವ ಶಬ್ದಕ್ಕೇನೆ ಅರ್ಥ ಹಾಗೆ. ರಾಮಾಯಣ ನಮಗೆ ಇಂತಹ ಈರುವರು ಆದರ್ಶ ಪುರುಷರನ್ನು ಕಣ್ಣ ಮುಂದೆ ಕಟ್ಟಿಕೊಟ್ಟಿದೆ ಅಂತ. ಒಬ್ಬಾತ ರಾಮ, ಇನ್ನೊಬ್ಬಾತ ರಾವಣ. ರಾಮ ನಮಗೆ ಆದರ್ಶ. ರಾಮವದ ವರ್ತಿತವ್ಯಂ, ರಾಮನಂತೆ ನಾವಿರಬೇಕು. ಬದುಕಿನಲ್ಲಿ ನಾವು ಹೇಗಿರ್ಬೇಕು ಅನ್ನೋದಕ್ಕೆ ರಾಮ ಆದರ್ಶ. ರಾವಣನೂ ಆದರ್ಶ. ಹೇಗೆ ನಾವು ಹೇಗಿರಬಾರದು ಅನ್ನೋದಕ್ಕೆ ರಾವಣ ಆದರ್ಶ. ಬದುಕಿನಲ್ಲಿ ನಾವು ಹೇಗಿರಬೇಕು ಅನ್ನೋದಕ್ಕೆ ರಾಮ ಆದರ್ಶ ಅಂತ ಆದದ್ದಾದರೆ, ಬದುಕಿನಲ್ಲಿ ನಾವು ಹೇಗಿರಬಾರ್ದು ಅನ್ನೋದಕ್ಕೆ ರಾವಣ ಆದರ್ಶ. ರಾಮನ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸಿದಾಗಲೂ ಕೂಡ ನಾವು ಹೀಗಿರಬೇಕು, ನಾವು ಹೀಗಿರಬೇಕು, ನಾವು ಹೀಗಿರಬೇಕು ಅಂತ ಅಂದ್ಕೊಂಡ್ರೆ, ರಾವಣನ ಪ್ರತಿಯೊಂದು ನಡೆಯನ್ನು ಗಮನಿಸಿದಾಗಲೂ ಕೂಡ ಅರೇ ನಾ ಹೀಗಿರಬಾರ್ದು, ನಾ ಹೀಗಿರಬಾರ್ದು, ನಾ ಹೀಗಿರಬಾರ್ದು. ರಾಮಾಯಣದ ಒಟ್ಟು ಸಂದೇಶವೇ ಇದು. ನ್ಯಾಯ ಮಾರ್ಗದಲ್ಲಿ ನಾವು ಸಾಗಿದೆವು ಅಂತಂದ್ರೆ ಎಲ್ಲರೂ ನಮ್ಮ ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರ್ತಾರೆ. ಬದುಕಿನಲ್ಲಿ ಸಂಕಷ್ಟಗಳು ಬರೋದು ಸಹಜ. ಆದರೆ ಸಂಕಷ್ಟಗಳು ಬಂದಾದಾಗ ನೆರವಿಗೆ ಎಲ್ಲ ಕಡೆಯಿಂದಲೂ ಎಲ್ಲರೂ ಧಾವಿಸಿ ಬರ್ತಾರಂತೆ. ಯಾಂತಿ ನ್ಯಾಯ ಪ್ರವೃತ್ತಸ್ಯ ತಿರ್ಯಂಚೋಪಿ ಸಹಾಯತಾಂ ಅಪಂಥಾನಂತು ಗಚ್ಚಂತಂ ಸೋದರೋಪಿ ವಿಮುಂಚತೆ. ನ್ಯಾಯ ಮಾರ್ಗದಲ್ಲಿ ನಾವು ಸಾಗಿದೆವು ಅಂತಂದ್ರೆ ಎಲ್ಲ ಕಡೆಯಿಂದ ನೆರವು ನಮಗೆ ಸಿಗುತ್ತೆ ಕಷ್ಟಕಾಲದಲ್ಲಿ. ಶ್ರೀರಾಮಚಂದ್ರ ಮಾರೀಚನ್ನು ಸಂಹರಿಸಿ ಮರಳಿ ಆಶ್ರಮಕ್ಕೆ ಬಂದ.
ಸೀತಾ ಕಾಣ್ತಾ ಇಲ್ಲ. ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಹುಡುಕ್ತಾ ಇದ್ರೆ ಆಶ್ರಮದಲ್ಲಿದ್ದ ಜಿಂಕೆಗಳು ರಾಮನ ನೆರವಿಗೆ ಬಂದುವಂತೆ. ಒಮ್ಮೆ ರಾಮನ ಮುಖ ನೋಡಬೇಕು, ಇನ್ನೊಮ್ಮೆ ರಾವಣ ಹೋದ ದಿಕ್ಕನ್ನು ತೋರಿಸಬೇಕು. ಒಮ್ಮೆ ರಾಮನ ಮುಖವನ್ನು ನೋಡಬೇಕು, ಇನ್ನೊಮ್ಮೆ ರಾವಣ ಹೋದ ದಿಕ್ಕನ್ನು ತೋರಿಸಬೇಕು. ಸೀತಾದೇವಿ ಈ ದಾರಿಯಲ್ಲಿ ಹೋಗಿದ್ದಾಳೆ. ಶ್ರೀರಾಮಚಂದ್ರ ಅದನ್ನು ಅರಸಿಕೊಂಡು ಮುನ್ನಡೆದ. ಮುಂದೆ ಹೋದಾಗ ಅವನು ಸಿಕ್ಕಿದ್ದು ಜಟಾಯು, ಒಂದು ಹಕ್ಕಿ. ರಾವಣನ ದುಷ್ಕೃತ್ಯವನ್ನು ಕಂಡು ಅದನ್ನು ಎದುರಿಸಿ ಅವನೊಡನೆ ಹೋರಾಡಿ ಸೀತೆಯನ್ನು ತಡೆಯಲಿಕ್ಕೆ, ರಕ್ಷಿಸಲಿಕ್ಕೆ ಪ್ರಯತ್ನ ಪಟ್ಟ, ಆಗಲಿಲ್ಲ. ಆದರೆ ಈ ವೃತ್ತಾಂತವನ್ನು ರಾಮನಿಗೆ ತಿಳಿಸಬೇಕು ಅಂತ ಹೇಳಿಕೊಂಡು ಶ್ರೀರಾಮಚಂದ್ರ ಬರೋವರೆಗೂ ಕೂಡ ಪ್ರಾಣವನ್ನು ರಕ್ಷಿಸಿಕೊಂಡು ರಾಮನ ಮುಂದೆ ಎಲ್ಲ ವಿಚಾರಗಳನ್ನು ತಿಳಿಸಿ ಪ್ರಾಣ ಬಿಟ್ಟ. ಶ್ರೀರಾಮಚಂದ್ರ ಅವನಿಗೂ ಸದ್ಗತಿಯನ್ನು ಕೊಟ್ಟ, ಅಂತ್ಯೇಷ್ಟಿಯನ್ನು ಮಾಡಿದ. ದಶರಥ ಮಹಾರಾಜನಿಗೆ, ಅಪ್ಪನಿಗೆ ಈ ಭಾಗ್ಯ ಇರಲಿಲ್ಲ. ಶ್ರೀರಾಮಚಂದ್ರನ ಕೈಯಲ್ಲಿ, ಮಗನ ಕೈಯಲ್ಲಿ, ರಾಮನ ಕೈಯಲ್ಲಿ ಅಂತ್ಯೇಷ್ಟಿಯನ್ನು ಮಾಡಿಸಿಕೊಳ್ಳುವ ಭಾಗ್ಯ ದಶರಥನಿಗಿರಲಿಲ್ಲ. ಆದರೆ ಜಟಾಯುವಿಗೆ ಸಿಕ್ತು. ಮುಂದೆ ಹೋದಾಗ ಅವನು ಸಿಕ್ಕಿದ್ದು ಕಪಿಗಳು, ಮುಂದೆ ಸಿಕ್ಕಿದ್ದು ಜಾಂಬವಂತ ಕರಡಿ, ಕೊನೆಯಲ್ಲಿ ರಾವಣನ ತಮ್ಮನೂ ಕೂಡ ಅವನು ತೊರೆದು ರಾಮನ ಸೇವೆಗೆ ಅಂತ ನಿಂತ. ಸರಿದಾರಿಯಲ್ಲಿ ಯಾರು ಸಾಕ್ತಾ ಇದ್ದಾರೆ ಅವರಿಗೆ ಎಲ್ಲೆಡೆಯಿಂದ ಸಹಾಯ ಒದಗಿ ಬರುತ್ತೆ. ತಪ್ಪು ದಾರಿಯನ್ನು ತುಳಿಯುವವನಿಗೆ ಅವನ ಅಂತ್ಯಕಾಲದಲ್ಲಿ ಸಂಕಷ್ಟಗಳು ಬಂದಾದಾಗ ಸಹೋದರನು ಕೂಡ ಅವನನ್ನು ಬಿಟ್ಟು ಬಿಡ್ತಾನೆ, ಪರಿತ್ಯಾಗ ಮಾಡ್ತಾನೆ. ರಾವಣನ ತಮ್ಮ ವಿಭೀಷಣ ಸಾಮಾನ್ಯನಲ್ಲವನು, ಅನ್ವರ್ಥವಾದ ನಾಮ ವಿಭೀಷಣ, ಹೆದರಿಸುವನು, ಭಯಂಕರನಾಗಿರುವವನು ಶತ್ರುಗಳಿಗೆ. ಅಂತಹ ವಿಭೀಷಣ ರಾವಣನ ತಮ್ಮ ರಾವಣನ ಅಂತ್ಯಕಾಲದಲ್ಲಿ ಅವನು ಮಾಡಿದ ತಪ್ಪನ್ನು ಕಂಡು ಅವನು ತೊರೆದು ಹೋದ. ವಾಲ್ಮೀಕಿ ರಾಮಾಯಣ ನಮಗೆ ಇಂತಹ ಆದರ್ಶವನ್ನು, ಇಬ್ಬರು ಆದರ್ಶ ಪುರುಷರನ್ನು ತೋರಿಸ್ತಾ ಇದೆ. ಒಬ್ಬ ರಾಮ, ಇನ್ನೊಬ್ಬ ರಾವಣ. ರಾಮನಂತಿರಬೇಕು, ರಾವಣನಂತಲ್ಲ. ರಾಮನಂತಿದ್ರೆ ನಾವು ಸಂಕಷ್ಟದಲ್ಲಿ ಎಲ್ಲ ಕಡೆ ನೆರವು ಬರುತ್ತೆ. ರಾವಣನಂತಿದ್ರೆ ಇದ್ದ ನೆರವು ಕೂಡ ಹೊರಟು ಹೋಗುತ್ತೆ. ಶ್ರೀರಾಮಚಂದ್ರ ನಮಗಿತ್ತವು ಇನ್ನೊಂದು ಅಭಯ.
ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮ್ಯೇತದ್ ವ್ರತಂ ಮಮ. ಸೇತುವೆ ನಿರ್ಮಾಣ ಆಗಬೇಕು. ಶ್ರೀರಾಮಚಂದ್ರ ಸಮುದ್ರ ದಡದಲ್ಲಿ ಹಾಗೆ ಕೂತಿದ್ದಾನೆ, 3 ದಿವಸಗಳ ಕಾಲ ಕೂತ. ಆ ಹೊತ್ತಿಗೆ ರಾವಣನ ಅಂತ್ಯವನ್ನು ಮುಂದಾಗಿ ಮನಗಂಡ ವಿಭೀಷಣವನ್ನು ತೊರೆದು ಈ ಕಡೆ ಬಂದ. ರಾವಣನಿಗೆ ಶರಣು ಬಂದ, ಶ್ರೀರಾಮ ನನ್ನನ್ನು ರಕ್ಷಿಸು. ಆ ಹೊತ್ತಿಗೆ ಅಲ್ಲಿದ್ದ ಕಪಿಗಳೆಲ್ಲ ಅಂದರು, ಬೇಡ, ನೀವು ಶತ್ರುಪಕ್ಷದಿಂದ ಬಂದವ, ಅಷ್ಟೇ ಅಲ್ಲ, ನಮ್ಮ ಶತ್ರುವಾಗಿರುವ ರಾವಣನಿಗೆ ನೇರ ತಮ್ಮ ಇದ್ದಾನೆ, ಅವನನ್ನು ತೆಗೆದುಕೊಳ್ಳುವುದಲ್ಲ, ನಮಗದರಿಂದ ಹಾನಿಯಾದೀತು. ಶ್ರೀರಾಮಚಂದ್ರ ಅಂದ, ಯಾರೇ ಇರಲಿ, ಬದುಕಿನಲ್ಲಿ ಒಂದೇ ಒಂದು ಬಾರಿ ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಯಾಚತೆ, ನಾನು ನಿನ್ನವ, ನನ್ನನ್ನು ರಕ್ಷಿಸು ಅಂತ ಯಾರು ಪ್ರಾರ್ಥನೆ ಮಾಡ್ತಾರೆ, ಅಭಯಂ ಸರ್ವಭೂತೇಭ್ಯಃ ದದಾಮಿ, ಅವರು ಯಾರೇ ಬಂದಿರಲಿ ಅವನಿಗೆ ಅಭಯ ಇದೆ. ಇದು ನನ್ನ ವ್ರತ, ದದಾಮಿ ಏತದ ವ್ರತಂ ಮಮ. ರಾವಣನೇ ಬೇಕಾದರೂ ಬರಲಿ, ಶರಣು ಬಂದಾದ್ರೆ ಅವನಿಗೂ ರಕ್ಷಣೆ ಇದೆ. ರಾಮ ಅಂತ ಇದ್ದಾನೆ, ಇದು ನನ್ನ ವ್ರತ. ನಾವೆಲ್ಲ ದೇವರ ಹೆಸರಲ್ಲಿ ವ್ರತ ಸ್ವೀಕಾರ ಮಾಡ್ತೇವೆ. ಸತ್ಯನಾರಾಯಣ ವ್ರತ, ಅನಂತನ ವ್ರತ, ಗಣೇಶ ಚತುರ್ಥಿ ವ್ರತ, ಇನ್ನೊಂದು ಮತ್ತೊಂದು ಅಂತ ಹೇಳಿಕೊಂಡು ಭಕ್ತರು ಭಗವಂತನ ಹೆಸರಲ್ಲಿ ವ್ರತವನ್ನು ಸ್ವೀಕಾರ ಮಾಡಿದರೆ ಭಗವಂತ ಭಕ್ತರ ಹೆಸರು ವ್ರತ ಸ್ವೀಕಾರ ಮಾಡ್ತಾ ಇದ್ದಾನೆ. ಒಂದೇ ಒಂದು ಬಾರಿ ನನ್ನ ಬಳಿ ಶರಣು ಬಂದದ್ದಾದರೆ ಎಲ್ಲ ಬಗೆಯ ರಕ್ಷಣೆ ನೀಡ್ತೇನೆ, ಇದು ನನ್ನ ವ್ರತ. ಇದು ರಾಮನಾಗಿ ಮಾತ್ರ ಅಲ್ಲ, ಕೃಷ್ಣನಾದಾಗಲೂ ಇದೇ ಮಾತನ್ನಂತ ಇದ್ದಾನೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ಅನನ್ಯ ಭಕ್ತಿಯಿಂದ ನನ್ನ ನಿತ್ಯ ಭಜಿಸ್ತಾ ಇರ್ತಾರೆ ಅವರ ಬದುಕಿನ ಎಲ್ಲ ಯೋಗಕ್ಷೇಮದ ಜವಾಬ್ದಾರಿ ಅದು ನನ್ನದು. ಭಗವಂತ ಹೀಗೆ ರಾಮನಾಗಿ ಕೃಷ್ಣನಾಗಿ ಅಲ್ಲ, ಯುಗ ಯುಗಗಳಲ್ಲೂ ಕೂಡ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ರಾಮನ ಅವತಾರ ಹೊರಗೆ ಇವತ್ತು ಕಾಣ್ತಾ ಇಲ್ಲ. ರಾಮನ ಅವತಾರ ನಮ್ಮ ಹೃದಯದೊಳಗೇನೇ ಆಗಬೇಕು. ರಾಮನ ಅವತಾರ ನಮ್ಮ ಹೃದಯದೊಳಗೇನೆ ಆಗಬೇಕು. ನಮ್ಮೆಲ್ಲರಿಗೂ ಮೂಲ ಗುರುಗಳಾಗಿರುವ ಶ್ರೀಮದ್ ಆಚಾರ್ಯರು ಆದೇಶಿಸ್ತಾ ಇದ್ದಾರೆ, ಸಂತತಂ ಚಿಂತೆಯನಂತ. ಸ್ಮರಾಮಿ ಭವಸಂತಾಪ ಹಾನಿದ ಅಮೃತ ಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗ ಅವಲೋಕನಂ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣ ಪ್ರಜ್ಞ ತೃತೀಯಸ್ತು ಭಗವತ್ಕಾರ ಸಾಧಕ. ಭಗವಂತ ಯುಗ ಯುಗಗಳಲ್ಲಿ ಸಜ್ಜನ ರಕ್ಷಣೆಗೋಸ್ಕರ ಅವತರಿಸ್ತಾನೆ. ಭಗವಂತನ ಡ್ಯೂಟಿ ಅಲ್ಲ, ಭಗವಂತ ಕಾರ್ಯ ಮಾಡಲಿ ಅಂತ ನಾವು ಕೈಕಟ್ಟು ಕೊಡೋದಲ್ಲ. ಆ ಕಾಲದಲ್ಲಿ ನಾವು ಕೂಡ ಪಾಲ್ದಾರರಾಗಬೇಕು ಅಂತ ಹೇಳಿಕೊಂಡು ಸಕಲ ಜೀವರಾಶಿಗಳಿಗೂ ಗುರುಗಳ ಸ್ಥಾನದಲ್ಲಿರುವ ಜೀವೋತ್ತಮರಾಗಿರತಕ್ಕಂಥ ವಾಯುದೇವರು ಭಗವಂತ ರಾಮನಾಗಿ ಬಂದಾಗ ಹನುಮಂತನಾಗಿ ಬಂದರು, ಭಗವಂತ ಕೃಷ್ಣನಾಗಿ ಬಂದಾದಾಗ ಭೀಮಸೇನಾಗಿ ಬಂದರು. ಕಲಿಯುಗದಲ್ಲಿ ಭಗವಂತನಿಗೆ ಅವತಾರ ಇಲ್ಲಂತೆ, ತ್ರಿಯುಗ ಭೂತಿ ಅಂತ ಭಗವಂತನ ಕರೀತಾರೆ. ಕಲಿಯುಗದಲ್ಲಿ ಸಜ್ಜನರಿದ್ದಾರೋ ಇಲ್ಲೋ ಅವರ ರಕ್ಷಣೆಗೆ ಇವತ್ತು ರಾಕ್ಷಸರು ಕೂಡ ಹೊರಗಿಲ್ಲ, ಎಲ್ಲರ ಮನಸ್ಸಿನೊಳಗೇನೆ ಅವಿತು ಕೂತಿದ್ದಾರೆ. ಅಜ್ಞಾನ ಮಿಥ್ಯಾಜ್ಞಾನ ರೂಪದಿಂದ, ಅರಿ ಷಡ್ವರ್ಗಗಳ ರೂಪದಿಂದ ಎಲ್ಲರ ಹೃದಯದೊಳಗೆ ಹುಕ್ಕು ಕೂತಿದ್ದಾರೆ. ಅವರ ನಿರ್ನಾಮಕ್ಕೆ ಶಸ್ತ್ರ ಅಲ್ಲ, ಮನಸ್ಸಿನ ಒಳಗೆ ಹೃದಯದ ಒಳಗೆ ಅಡಗಿರತಕ್ಕಂತಹ ಶತ್ರುಗಳ ನಾಶಕ್ಕೆ ಶಾಸ್ತ್ರ ಬೇಕು. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣ ಪ್ರಜ್ಞ ತೃತೀಯಸ್ತು ಭಗವತ್ಕಾರ ಸಾಧಕ. ಭಗವಂತನ ಈ ತರೆಯ ಸೇವೆಯನ್ನು ಮಾಡಬೇಕು ಅಂತ ಹೇಳಿಕೊಂಡೆ ಭಗವಂತನ ಆದೇಶವನ್ನು ಹೊತ್ತು ವಾಯುದೇವರು ಶ್ರೀಮದ್ ಆಚಾರ್ಯರಾಗಿ ಮಧ್ವಾಚಾರ್ಯರಾಗಿ ಬಂದಿದ್ದಾರೆ. ಮಧ್ವಾಚಾರ್ಯರು ತೋರಿದ ದಾರಿಯಲ್ಲಿ ನಾವೆಲ್ಲ ನಡೆದವು ಅಂತಂದರೆ ಭಗವಂತ ಅನುಗ್ರಹ ಶ್ರೀರಕ್ಷೆ ನಮ್ಮೆಲ್ಲರ ಮೇಲೆ ನಿರಂತರ ಇದೆ. ಆಚಾರ್ಯರು ತೋರಿದ ದಾರಿ. ಶೃಣುತಾಮಲ ಸತ್ಯವಚಃ ಪರಮಂ ಶಪಥೇರಿತ ಮುಚ್ಛ್ರಿತ ಬಾಹುಯುಗಂ ನಹರೇ ಪರಮಃ ನಹರೇ ಸದೃಶ ಪರಮಸ್ತುತು ಸರ್ವಚಿದಾತ್ಮಕಣ. ಶ್ರೀಹರಿಗೆ ಸರಿಮಿಗಿಲಾದವರು ಮತ್ತೊಬ್ಬರಿಲ್ಲ, ಸರ್ವೋತ್ತಮನಿದ್ದಾನೆ. ತದಲಂ ಬಹುಲೋಕ ವಿಚಿಂತನೆಯ ಪ್ರವಣಂ ಕುರು ಮಾನಸ ಮೀಶ. ಲೋಕದಲ್ಲಿದ್ದೇವೆ, ಲೋಕ ವ್ಯವಹಾರ ಸಹಜ, ಅಲ್ಲೇ ಮುಳುಗಿರೋದಲ್ಲ, ಸ್ವಲ್ಪ ಎದ್ದು ಈ ಕಡೆ ಬಂದು ಭಗವತ್ ಚಿಂತನೆಯನ್ನು ಮಾಡಿ, ಭಗವಂತ ನಿರಂತರವಾಗಿ ಚಿಂತನೆ ಮಾಡಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನಿತ್ಯ. ಭಗವಂತ ಅನುಗ್ರಹದ ಶ್ರೀರಕ್ಷೆ ಬದುಕಿನಲ್ಲಿ ಸರ್ವದಾ ರಕ್ಷಣೆಯಲ್ಲಿ ಇತ್ತು ಅಂತಂದ್ರೆ ಬದುಕಿನ ಎಲ್ಲ ಬಗೆಯ ವಿಜಯವನ್ನು ಸಂಪಾದನೆ ಮಾಡುತ್ತದೆ. ಅಂತಹ ಶ್ರೀರಾಮಚಂದ್ರನ ಆರಾಧನೆ ಉತ್ಸವ, ಅವತಾರದ ಉತ್ಸವ ಈ ದಿವಸ ನಡೀತಾ ಇದೆ. ಶ್ರೀರಾಮಚಂದ್ರ ನಮ್ಮೆಲ್ಲರ ಹೃದಯದಲ್ಲಿಯೂ ಕೂಡ ಅವತರಿಸಿ ಬರಲಿ. ನಮ್ಮೆಲ್ಲರ ಹೃದಯದೊಳಗೆ ಅಡಗಿರತಕ್ಕಂತಹ ಅಜ್ಞಾನ ಮಿಥ್ಯಾಜ್ಞಾನ ರೂಪನಾಗಿರತಕ್ಕಂತಹ ದುಷ್ಟರು, ಅಲ್ಲಿ ಷಡ್ವರ್ಗಗಳ ರೂಪದಲ್ಲಿ ನಿಂತಿರತಕ್ಕಂತಹ ರಾಕ್ಷಸರು, ಅವರೆಲ್ಲರ ಸಂಹಾರ ಆಗಿ ಸಜ್ಜನರೆಲ್ಲರಿಗೂ ಕೂಡ ಉತ್ತಮ ಶ್ರೇಯಸ್ಸು ಲಭ್ಯವಾಗುವಂತೆ ಭಗವಂತ ಅನುಗ್ರಹಿಸಲಿ ಅಂತ ಶ್ರೀರಾಮಚಂದ್ರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ದಿನ ರಾಮೋತ್ಸವದ ಪರ್ವಕಾಲದಲ್ಲಿ ಸೀತೂರಿನ ಈ ಎಲ್ಲ ಜನತೆ ರಾಮನ ಉತ್ಸವವನ್ನು ವೈಭವವನ್ನು ನೆರವೇರಿಸಿದ್ದೀರಿ. ರಾಮನ ಉತ್ಸವ ಸೀತೆಯ ನಾಡಿನಲ್ಲಿ ಇವತ್ತು ನಡೆದಿದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ರಾಮನ ಅನುಗ್ರಹ ಶ್ರೀರಕ್ಷೆ ಸೀತೂರಿನ ಎಲ್ಲ ಜನತೆಯ ಮೇಲೆ ನಿರಂತರ ಇರಲಿ. ನಮ್ಮ ಗುರುಗಳು ಇಲ್ಲಿ ಅನೇಕ ಬಾರಿ ಬಂದಿದ್ದಾರೆ. ಒಳಗಿರತಕ್ಕಂತಹ ಗೋಪಾಲಕೃಷ್ಣನನ್ನು ಪ್ರತಿಷ್ಠೆ ಮಾಡಿಕೊಟ್ಟಿದ್ದಾರೆ. ಕೃಷ್ಣಾವತಾರವೂ ಆಗಿದೆ ಇವತ್ತು ಇಲ್ಲಿ, ಹಾಗಾದರೆ ರಾಮಾವತಾರವೂ ಆಗಿದೆ ಎಂದು ಭಾವಿಸ್ತಾ ಇದ್ದೇವೆ. ರಾಮಕೃಷ್ಣನ ಅನುಗ್ರಹ ಶ್ರೀರಕ್ಷೆ ಸಮಸ್ತ ಭಕ್ತವರ್ಗದ ಮೇಲೆ ನಿರಂತರ ಇರಲಿ. ಎಲ್ಲರಿಗೂ ಕೂಡ ಒಳಿತಾಗಲಿ, ಎಲ್ಲರಿಗೂ ಒಳಿತಾಗಲಿ.